ನಮಸ್ತೆ ಎಲ್ರಿಗೂ. ಏನು ಕೋಲಾರ ನಗರಸಭೆಯಲ್ಲಿ ಜನನ ಮತ್ತು ಮರಣ ಶಾಖೆಯಲ್ಲಿ ದಿನಾಂಕ 26/1/2025ರಂದು KR Ravikumar ಅಂತ ಹೇಳ್ಬಿಟ್ಟು ಅವರ ವ್ಯಕ್ತಿಗೆ, ಅಂದರೆ ಅವರು ಬದುಕಿರ್ತಕ್ಕಂಥ ವ್ಯಕ್ತಿಗೆ ಆ ದಿನಾಂಕದಂದು ಮರಣ ಪ್ರಮಾಣ ಪತ್ರವನ್ನು ಕೋಲಾರ ನಗರಸಭೆಯಲ್ಲಿ 4/3/2025ರಂದು ನೋಂದಣಿಯಾಗಿರ್ತದೆ. ಈ ವಿಚಾರವಾಗಿ ಏನು ಸಂಬಂಧಪಟ್ಟಂಥ ಏನು ರವಿಕುಮಾರ್ ಅನ್ನೋರ ತಮ್ಮವರು ಕೋಲಾರ DC ಆಫೀಸಲ್ಲಿ ಕಂಪ್ಲೇಂಟನ್ನು ಕೊಡ್ತಾರೆ. ಅವರು ಅದನ್ನು ಪರಿಶೀಲಿಸಿದಾಗ ಅವರ ಆಧಾರ್ ಸಂಖ್ಯೆಯನ್ನು ಹಾಕಿ ಪರಿಶೀಲಿಸಿದಾಗ ಅವರು ಡೆತ್ ಆಗಿರ್ತಾರೆ ಎಷ್ಟನೇ ತಾರೀಕು ಅಂತ ವರದಿಯನ್ನು DC ಆಫೀಸಲ್ಲಿ ಸಾಂಖ್ಯಿಕ ಇಲಾಖೆಯಿಂದ ಕೊಡ್ತಾರೆ. ಇದರಲ್ಲಿ ಏನು ಮಾಡ್ತಾರೆ, ಒಂದು ಸಾಂಖ್ಯಿಕ ಇಲಾಖೆಯಿಂದ ಕೋಲಾರ ನಗರಸಭೆಗೆ ಎನ್ಕ್ವೈರಿಗೆ ಬರ್ತಾರೆ. ಎನ್ಕ್ವೈರಿಗೆ ಬಂದಾಗ ಏನು ನಗರಸಭೆಯಲ್ಲಿ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ನೀಡಿರೋದಕ್ಕೆ ಅದರ ದಾಖಲೆಗಳನ್ನು ನಮೂನೆ 2 ಮತ್ತು ಪೂರಕ ದಾಖಲೆಗಳನ್ನು ಕೇಳಿರ್ತಾರೆ. ಇದುವರೆಗೂ ಯಾವುದೇ ದಾಖಲೆಗಳನ್ನು ಕೋಲಾರ ನಗರಸಭೆಯಿಂದ ಕೊಟ್ಟಿರೋದಿಲ್ಲ. ಹಾಗಾಗಿ ಮತ್ತೆ ನಿರಂತರವಾಗಿ ಮತ್ತೆ ಇನ್ನೊಂದು ಸರಿ ಟೈಮ್ ತಗೊಂಡಿರ್ತಾರೆ. ಆದರೆ ಇತ್ತೀಚೆಗೆ ಏನು ನಗರಸಭೆ ಪೌರಾಯುಕ್ತರು ಒಂದು ಸಾಂಖ್ಯಿಕ ಇಲಾಖೆಗೆ, ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಥ ಏನು ಬದುಕಿರುವ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಿರೋ ವ್ಯಕ್ತಿಯ ದಾಖಲೆಗಳು, ಪೂರಕ ದಾಖಲೆಗಳು ನಮ್ಮ ನಗರಸಭೆಯಲ್ಲಿ ಲಭ್ಯವಿಲ್ಲ ಅಂತ ಹೇಳಿರ್ತಾರೆ. ಹಾಗಾಗಿ ಮತ್ತೆ ಅವರ ಮಹಮ್ಮದ್ ನವಾಜ್ ಹೆಲ್ತ್ ಇನ್ಸ್ಪೆಕ್ಟರ್ ಏನಿರ್ತಾರೋ ಅವರ ಅವಧಿಯಲ್ಲಿ ಏನೆಲ್ಲ ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ಮಾಡಿರೋದಕ್ಕೆ, ನೋಂದಣಿ ಮಾಡಿರೋದಕ್ಕೆ ಪೂರಕ ದಾಖಲೆಗಳು ಮತ್ತು ನಮೂನೆ ಎರಡರ ದಾಖಲೆಗಳನ್ನು ಕೇಳಿರ್ತಾರೆ. ಇದುವರೆಗೂ ಕೊಟ್ಟಿರೋದಿಲ್ಲ. ಮತ್ತು ಇನ್ನೇನಂದರೆ ಪೌರಾಯುಕ್ತರು, ಈಗಿರುವಂಥ ಪೌರಾಯುಕ್ತರಾದ ನವೀನ್ ಚಂದ್ರ ಅವರು ಒಂದು ದಿನಾಂಕ 11/8/2025ರಂದು ಜಿಲ್ಲಾಧಿಕಾರಿಗಳ ಕಚೇರಿಗೆ, ಅಂದರೆ ಸಾಂಖ್ಯಿಕ ಇಲಾಖೆಯವರಿಗೆ ಒಂದು ಮೇಲನ್ನು ಮಾಡಿರ್ತಾರೆ. ಏನು ಆರಕ್ಷಕ ಉಪನಿರೀಕ್ಷಕರು ಗಲ್ಪೇಟೆ ಕೋಲಾರ ಅವರಿಗೆ ಏನು ಇದಕ್ಕೆ ಬದುಕಿರುವ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರವನ್ನು ನೀಡಿರುವ ವಿಚಾರವಾಗಿ ತನಿಖೆ ಮಾಡಿ ಅಂತ ಮೇಲ್ ಮಾತ್ರ ಮಾಡಿರ್ತಾರೆ. ಆದರೆ ಅದನ್ನು ಆ ಒಂದು ದೂರನ್ನು ಸಂಬಂಧಪಟ್ಟಂಥ ಗಲ್ಪೇಟೆ ಠಾಣೆಗೆ ದೂರನ್ನು ಕೊಟ್ಟಿರೋದಿಲ್ಲ. ಮುಖ್ಯವಾಗಿ ಈಗ ಏನಂದರೆ, ಈಗ ಮರಣ ಪ್ರಮಾಣ ಪತ್ರವನ್ನು ವಿತರಣೆ ಮಾಡೋದಕ್ಕೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಮಾಹಿತಿದಾರರ ವಿವರಗಳು ಮತ್ತು ಮರಣ ಹೊಂದಿರುವ ದಾಖಲೆಗಳನ್ನು ಪಡಿಬೇಕಾಗಿರುತ್ತೆ. ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ಅಲ್ಲಿ ಯಾರು ಉಪ ನೋಂದಣಾಧಿಕಾರಿಗಳು ಇರ್ತಾರೋ ಅವರ OTP, digital key, login ID ಇವೆಲ್ಲ ಅವ್ರದ್ದೇ ಇರುತ್ತೆ. ಮತ್ತು ಸರ್ಕಾರ ಒಂದು ಆದೇಶ ಸಹ ಮಾಡಿರ್ತದೆ, ಈ ಒಂದು ಏನು ಜನನ ಮತ್ತು ಮರಣ ಪ್ರಮಾಣ ಪತ್ರಗಳನ್ನು ಅಪ್ರೂವಲ್ ಮಾಡಬೇಕಾದ್ರೆ ಸಂಬಂಧಪಟ್ಟ ಏನು ಲಾಗಿನ್ ID, password ಬೇರೆಯವ್ರಿಗೆ ಕೊಡಬಾರ್ದು. ಬೇರೆಯವ್ರಿಗೆ ಕೊಡೋದ್ರಿಂದ ನಕಲಿ ಪತ್ರಗಳು ಇವೆಲ್ಲ ಕ್ರಿಯೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅವರೇ ನಿಭಾಯಿಸ್ಕೊಂಡು ಹೋಗ್ಬೇಕು. ಆ ಥರ ಏನಾದರೂ ನಿಭಾಯಿಸ್ಕೊಂಡು ಆಗ ಏನಾದರೂ ಬೇರೆ ಪ್ರಾಬ್ಲಮ್ಸ್ ಆದರೆ ಅದಕ್ಕೆ ಸಂಬಂಧಪಟ್ಟವರೇ ಹೊಣೆ ಆಗ್ತಾರೆ. ಹಾಗಾಗಿ ಹಾಗಾಗಿ ಏನು ಮಾಡ್ತಾರೆ, ಯಾವುದೇ ದಾಖಲೆಗಳು, ಪೂರಕ ದಾಖಲೆಗಳನ್ನು ಕೋಲಾರ ನಗರಸಭೆಯಿಂದ ಇದುವರೆಗೂ ಕೊಟ್ಟಿರೋದ್ರಿಲ್ಲ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಾಂಖ್ಯಿಕ ಇಲಾಖೆ ಮತ್ತು ಯೋಜನಾ ನಿರ್ದೇಶಕರಿಗೆ ದೂರನ್ನು ಕೊಟ್ಟಿರ್ತೇನೆ. ಈ ವಿಚಾರವಾಗಿ ಏನು ಪೂರಕ ದಾಖಲೆಗಳನ್ನು ಪಡೆದು ಅವರ ಅವಧಿಯಲ್ಲಿ ಇನ್ನೆಷ್ಟು ಮರಣ ಪ್ರಮಾಣ ಪತ್ರಗಳನ್ನು ಮಾಡಿರ್ಬೋದು, ನೋಂದಣಿ ಮಾಡಿರ್ಬೋದು ಅಂತೇಳಿ ಒಂದು ಕಾರಣಕ್ಕೆ ನಾನು ದೂರನ್ನು ನೀಡಿರ್ತೇನೆ. ಆದರೆ ಮುಖ್ಯವಾಗಿ ಪೌರಾಯುಕ್ತರು ದಯವಿಟ್ಟು ಏನು ಯಾವುದೇ ಕಾರಣಕ್ಕೂ ಸರ್ಕಾರ ಏನು ಆದೇಶ ಇದೆಯೋ ಯಾರಿಗೂ ಕೊಡೋಂಗಿಲ್ಲ. ಏನು password, login, digital key, OTP ಇಲ್ಲದೆ ಒಂದು ಮರಣ ಪ್ರಮಾಣ ಪತ್ರವನ್ನು ನೀಡೋಕ್ಕೆ ಆಗೋದಿಲ್ಲ. ಆದರೆ ಏನು ಕೋಲಾರ ನಗರಸಭೆಯ ಹಿರಿಯ ನಿರೀಕ್ಷಕರು ಮಹಮ್ಮದ್ ನವಾಜ್ ಅವರು ನಾವು ಯಾವುದೇ ದಾಖಲೆಗಳಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಹಾಗಾದರೆ ದಾಖಲೆಗಳಿಲ್ಲ ಅಂತ ಒಪ್ಕೊಂಡಿದ್ದಾರೆ. ಆ ದಾಖಲೆಗಳಿಲ್ಲದ ಒಂದು ಪೂರಕ ದಾಖಲೆಗಳಿಲ್ಲದೆ ಇವರು ಮರಣ ಪ್ರಮಾಣ ಪತ್ರವನ್ನು ಹೇಗೆ ಮಾಡಿದ್ರು, ಯಾವ ರೀತಿ ಮಾಡಿದ್ರು, ಅವ್ರಿಗೆ OTP ಕೊಟ್ಟವ್ರು ಯಾರು, ಅವ್ರಿಗೆ ಲಾಗಿನ್ ID ಕೊಟ್ಟವ್ರು ಯಾರು, ಡಿಜಿಟಲ್ ಕೀ ಕೊಟ್ಟವ್ರು ಯಾರು, ಮತ್ತು ಆ ಒಂದು ಮರಣ ಪ್ರಮಾಣ ಪತ್ರವನ್ನು ಏನು ರವಿಕುಮಾರ್ ಅನ್ನೋರ ಮರಣ ಪ್ರಮಾಣ ಪತ್ರವನ್ನು ತೆಗೆದುಕೊಂಡವ್ರು ಯಾರು, ಯಾವ ಕಾರಣಕ್ಕೆ ತೆಗೆದುಕೊಂಡ್ರು, ಇದನ್ನು ಪೊಲೀಸ್ ತನಿಖೆ ಮಾಡಬೇಕು. ಮತ್ತು ಪೊಲೀಸ್ ತನಿಖೆ ಮಾಡಿದಾಗಷ್ಟೇ ಅದ್ರ ಮುಂದಿನ ಏನು ಅದನ್ನು ಹಗರಣ ಆಗಿದೆ ಮತ್ತು ಅದು ದುಡ್ಡು ತಗೊಂಡು ಮರಣ ಪ್ರಮಾಣ ಪತ್ರವನ್ನು ನೀಡಿದ್ರ ಏನು ಅನ್ನೋದು ಪೊಲೀಸ್ ತನಿಖೆ ಮಾಡಿದಾಗ ಮತ್ತು ಸೈಬರ್ ಕ್ರೈಮ್ ಮುಖಾಂತರ ಯಾರು ಮಾಡಿದ್ರು, ಏನು ಮಾಡಿದ್ರು ಅನ್ನೋದನ್ನು ಆದಷ್ಟು ಬೇಗ ತನಿಖೆ ಮಾಡಬೇಕು. ಸಂಬಂಧಪಟ್ಟ ಏನು ಬದುಕಿರುವ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರವನ್ನು ನೀಡಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಯಾರು ಕಂಪ್ಯೂಟರ್ ಆಪ್ರೇಟರ್ ಇರ್ತಾರೋ ಮತ್ತು ಅದಕ್ಕೆ ಸಂಬಂಧಪಟ್ಟ ಕೇಸ್ ವರ್ಕ್ ಇರ್ತಾರೋ ಅವ್ರ ಮೇಲೆ ತನಿಖೆ ಮಾಡಿದಾಗ ಇದು ಬಯಲಿಗೆ ಬರ್ತದೆ ಅಂತ ಈ ಮೂಲಕ.